ಹೆಂಗೆ ಹೇಳೆಯವ್ವ ಹೆಂಗ? ಹಾಂ, ಏನಂತಾನೋ ಏನು ಕತಿನ.
ನೀಲಿ, ಒಂದು ಖುಷಿ ಸಮಾಚಾರ್ಲಿ, ನಾಳೆ ನಮ್ಮ ಮಗಳನ್ನ ನೋಡಕ್ ಬರ್ತಾರ. ಹಾ, ಅಂದೇನಪ್ಪ ಅದನ್ಲ ಅಂದೆ ಅಣ್ಣಪ್ಪ ತಗೊಂಬಂದನ ಸಂಬಂಧನ. ಹುಡುಗೆಲ್ಲ ಬೇಸಿದಾನಂತ.
ಹ್ಞೂ.
ನಾಳೆ ಎಲ್ಲಿ ಕಳ್ಸಕ್ ಹೋಗ್ಬೇಡ ನಮ್ಮ ರುಕ್ಮಿಣಿನ. ಹಾ, ನಾಳೆ ಒಂದಿನ ಕಾಲೇಜ್ ಬಿಡು ಅಂತೇಳ.
ಹ್ಞೂ.
ಯಾಕ್ಲಿ ನಿನಗೇನಾಗೈತಿ? ಎಲ್ಲದಕ್ಕೂ ಹ್ಞೂ ಹ್ಞೂ ಅನ್ನಕತ್ತಿ ಯಾಕ? ಯಾರು ಏನಾರ ಅಂದ್ರನ? ಮತ್ತ ನಮ್ಮವ್ವ ನಮ್ಮಕ್ಕ ಏನಾರ ಅಂದ್ರನ?
ಇಲ್ಲ ಮಾವ, ಅದು ಅದು ಪಾರಿ ಮನೆಗೆ ಬಂದಿದ್ಲ.
ಅಲ್ಲ, ಅವ್ರ ಮನೆಗೆ ಬರೋದಕ್ಕೂ ನೀನು ಹಿಂಗತಿ ಇರೋದಕ್ಕೂ ಏನು ಕಾರಣ?
ಅದು ಅದು ಮತ್ತೆ ನೀ ಸಿಟ್ಟಿಗೆ ಹೇಳ್ಬೇಡ, ನಾ ಒಂದೇನೋ ಹೇಳ್ಬೇಕು.
ಹ್ಞೂ, ಹೇಳು.
ಅದು ಏನಂದ್ರ ಮತ್ತು ಅದು ಅದು ಮತ್ತು ಅದು
ಈ ರಾಗ ಎಳಿದ್ ಬಿಟ್ಟು ಏನು ಅನ್ನೋದು ಹೇಳು.
ಅದು ಏನಂದ್ರ ಅವ್ರ ಕೃಷ್ಣ ನಮ್ಮ ರುಕ್ಮಿಣಿ ಒಬ್ರಿಗೊಬ್ರು ಪ್ರೀತಿ ಮಾಡ್ತಾರಂತ, ಅದಕ್ಕೆ ನಿನ್ನ ಮಗಳನ್ನ ನನ್ನ ಮಗ ಕೊಡು ಅಂತೇಳಿ ಹೇಳಿದ್ಲು.
ಏನ್ ನಗಚಾಟಿಕೆ ಮಾಡಕತ್ತಾಳ ಏನ ಗೌಡ್ಸೇನಿ?
ಇಲ್ಲ ರೀ, ಕರೆ ಅಂದ್ರಂತ.
ಬೇಡ, ಅವ್ರು ಹಂಗ ಹೇಳ್ತಿರ್ತಾರ. ಅಷ್ಟಕ್ಕೂ ನಮ್ಮ ಹುಡುಗಿ ಒಪ್ಕೋಬೇಕಲ್ಲ. ಹಂಗ ಅಂದ್ರ ಆ ಕೃಷ್ಣ ಒಪ್ಪಿದ್ರ ಮುಗಿದ್ ಹೋತಂತನ?
ಇಪ್ಪತ್ತನ ಏನು ಏನು ನಿಮಗ? ಹಾಂ, ನಮ್ಮ ರುಕ್ಮಿಣಿನೂ ಭಾಳ ಪ್ರೀತಿ ಮಾಡ್ತಾ ಅಂತ. ಹಾಂ, ಹೇಳಿದ್ಲು ಪಾರಿ.
ತಡಿ, ಕರಿತೀನಿ, ಕರೆದು ಕೇಳ್ಬಿಡ್ತೀನಿ. ನೀ ಏನಾರ ಹೊಸ ನಾಟಕ ಎಬ್ಸಿದ್ದೆ ಅಂದ್ರ ಗೆಳತನೊಳಗ ಇದನ್ನ ಏನಾರ ಮಾಡಿ ಮುಗಿಸ್ಬೇಕಂತ ಮಾಡಿರೇನ? ಅವ ಯಾ ಅಪ್ಪು ಹುಟ್ಟೇನೋ ಏನೋ ಯಾರಿಗ್ ಗೊತ್ತ. ಇನ್ನ ಯಾವ ಹೊರಗ ಹೆಣ್ ಸಿಗಂಗಿಲ್ಲಂತೆ. ಆಕಿ ಪಾರವ್ ಗುಡ್ಚೇನಿ ಇಂಥದೊಂದು ನಾಟಕ ತಕೊಂಡ್ ನಿನ್ನ ಹತ್ರ ಬಂದಾಳ. ಅವಂಗೆ ಯಾವ ಅಪ್ಪು ಹುಟ್ಟೇನೋ ಏನು ಯಾರಿಗ್ ಗೊತ್ತ. ಹಂಗ ಅಂತ ಅವ್ನ್ ಹೋಗಿ ನನ್ನ ಮಗಳನ್ನ ಕೊಟ್ಟು ಬಿಡ್ದನ? ಅವ್ರದ್ದು ಆಸ್ತಿ ಅಂತಸ್ತು ನೋಡಿ. ಬೇಡಪ್ಪ, ಅವ್ರ ಮನಿ ಸವಾಸನ ಬೇಡ. ಸರಿ, ನನ್ನ ಮಗಳನ್ನ ಕರೆದು ಕರಿ ಕೇಳ್ತೀನಿ. ಏನು ಕರಿನಾ ಸುಳ್ಳ ಅಂತಿ? ಹಂಗ ಸುಮ್ಮನೆ ಮಾತಾಡಿದ್ರೆ ಎದಕ್ ಬಂತದು? ರುಕ್ಮಿಣಿ, ಅವ್ವ ರುಕ್ಮಿಣಿ, ಬಾ ಇಲ್ಲಿ.
ಇವತ್ತೇನು ಡ್ಯೂಟಿಗೆ ಹೋಗ್ತಾರ ಏನಿಲ್ಲ? ಹಾಂ, ಅರ್ಬಿ ಮಾತ್ರ ಬೇರೆ ಹಾಕೊಂಡಾರ. ಕೇಳಿದ್ರ ಮತ್ತೆ ಏನಾರು ತಿಳ್ಕೊಂಡಾರ ಬಿಡು.
ಹೊತ್ತಾತಲ್ಪ. ಅಲ್ಲ, ಇಲ್ಲೇ ಇಟ್ಟಿದ್ನಲ್ಲ ನನ್ನ ವಾಚ್, ಎಲ್ಲಿ ಹೋತು? ಎಲ್ಲಿರ್ತಾವ ಏನು? ಒಂದ್ ಇಟ್ಟಿದ್ದು ಇಟ್ಟ ಜಗದಾಗ ಇರಂಗಿಲ್ಲ ನೋಡ್ ನಮ್ಮ ಮನ್ಯಾಗ. ಯವ್ವಾ, ಯೋ ಬೇ.
ಹೇಳಪ್ಪ.
ಯವ್ವ, ಇಲ್ಲಿ ಚೇರ್ ಮ್ಯಾಗ ವಾಚ್ ಉಂಗುರ ಇಟ್ಟಿದ್ದೆ, ನೀ ಸಿಗಣ ಒಂದು ಬೇ.
ಅಯ್ಯ, ಸಿಗವಲ್ದಂದ್ರ ನಿನ್ ಹೆಂಡತಿಗೆ ಕೇಳಪ್ಪ, ನನ್ನ ಕೇಳ್ತಿ?
ಬೇ, ಹುಡುಕಿ ಕೊಡ್ಬಿ ಈಗ, ನನ್ಗ ಹೊತ್ತು ಭಾಳ ಆಗತೈತಿ. ಇವತ್ತ ನಮ್ ಗೆಳೆಯಂದ ಲಗ್ನ ಐತಿ, ಎಲ್ಲಾರು ಹೊಂಟಿವಿ, ಅದಕ್ಕ ಅರ್ಜೆಂಟ್ ಐತಿ ಬೇ, ಹುಡುಕಿ ಕೊಡು.
ಯಾಕಪ್ಪ ನನಗೆ ಕೇಳ್ತಿ? ಹಾ, ನೀನ್ ಏನ್ ನಿಂತಾಳ ನೋಡ, ಮಲ್ಲಾಪುರ ಮಾಲ್ಗಮ್ ನಿಂತಂಗ, ಆಕಿಗೆ ಹೇಳು.
ಮನ್ಯಾಗ ಕೂಡ ಒಂದೆರಡು ಮುಸುರಿ ಒಗ್ಯಾನ ಮಾಡಿ ಒಂದ್ ಇಟ್ ಪಿಟಿಕ್ ಪಿಟಿಕ್ ಒಂದೆರಡು ರೊಟ್ಟಿ ಬಡದು ಹಿಂಗ ಕುಂತತ್ತ. ಹಾ, ಆಕಿಗೆ ಕೆಲಸ ಹಚ್ಬೇಕಿಲ್ಲ, ಆಕಿಗೆ ಕೇಳ್ಬೇಕಿಲ್ಲ, ನನ್ ಕೇಳಕ್ ಬಂದ ನೀವ.
ಅಯ್ಯೋ ಯವ್ವ, ಬರೀ ಒಂದು ವಾಚು ಉಂಗ್ರ ಕೇಳಿದ್ದಕ್ಕೆ ಈ ನಮ್ಮನೆ ಅಬೇ.
ಏನಾರ ಒಂದ್ ಕೇಳ್ಬೇಕಂದ್ರ ನನ್ನ ಕೇಳ್ತಿ ಯಾಕ? ಈಕಿನ ಸುಪ್ನಾತಿ ಸುಬ್ನಿಗಿನ್ನ ತಂದತಿಲ್ಲ ಲಗ್ನ ಮಾಡ್ಕೊಂಬಂದು. ಈಕಿನ ಕೇಳ, ಏನ್ ಕೇಳಿದ್ರು ನನ್ನ ಕೇಳ್ತಿ. ಈಕಿನೇನ ಅಡ್ಡ ಹಾಸಿ ಮನ್ಗಸಾಕ್ ತಂದೀವನ? ಹಾ, ಹಿಂಗ್ ತಿಂದ್ ಹಿಂಗ ಕುಂದಿರ್ತಾ.
ಅಯ್ಯೋ ದೇವ್ರೇ, ಏನಾರ ಒಂದು ಕೇಳಿದ್ರೆ ಏನಾರ ಮಾತಾಡ್ತೀಯಲ್ ಬೇ ಯವ್ವ ನೀನು. ಅಲ್ಲ ಹೋಲ್ ಬಿಡತ್ತಗ.
ಲಗ್ನಕ್ಕೆ ಹೋಗ್ತೀನಿ ಒಬ್ಬವನ ಹೊಂಟಿಯಲ್ಲ.
ನೀನು ಬರ್ತೀನಾ? ಬಾ ಹಂಗಾರೆ, ನೀನು ಕರ್ಕೊಂಡು ಹೋಗ್ತೀನಿ.
ಅಯ್ಯೋ ಬ್ಯಾಡಪ್ಪ ಬ್ಯಾಡ, ಈಗ ನಿನ್ ಹೆಂಡತಿ ಕಣ್ಣಾಗ ಕಣ್ಕಿಸ್ರಾಗೇನಿ. ಈಗ ನೀನು ಕೂಡ ಬಂದಿ ಅಂದ್ರೆ ನಿನ್ ಹೆಂಡ್ತಿ ಸುಮ್ಮಿರ್ತಾನು? ಅಲ್ಲಿ ನಿನ್ ಹೆಂಡತಿ ಕರ್ಕೊಂಡೋಗಪ್ಪ. ಊರನ್ ಮಂದಿರ ಏನ್ ಅನ್ನಕ್ಕಿಲ್ಲ. ಈಗ ಈ ಕೋಡ್ ಬಂದಾಳ ನೋಡಿ, ಈಕಿದ ಎಲ್ಲಿ ಹರಿ ಉಕ್ಕಿ ಹತ್ತಿದ್ದಿತ್ತ. ಸೊಸಿ ಮಗನ ಕಳ್ಸೋದ್ ಬಿಟ್ಟು ತಾ ಬಂದಾಳ ನೋಡದಾರಪ್ಪ. ನೀನ್ ಹೆಂಡತಿ ಕರ್ಕೊಂಡು ಅಡ್ಡಾಡು, ಮೆರವಣಿಗೆ ಮಾಡ್ಸಕಿನ್ನ. ಹಾ ಯವ್ವ ತಯಾರ ಹೋಗ್ ನೀನು. ಹಾ, ಏನ್ ಮಕ ಮಕ ನೋಡ್ಕೊಂತ ನಿಂತಿ? ಏನಾರ ಒಂದಟ್ಟ ಮಕ ಹಿಡಿದ್ ಗಡ್ತರ ಮಾತ. ಹೋಗು, ತಯಾರಾಗ ಹೋಗು.
ಅಲ್ ಬೇಯವ್ವ, ನಾನು ಆಕಿನ್ ಕರ್ದಿಲ್ಲ, ನೀ ಬರ್ತಿದ್ರ ಬಾ, ನಾ ಆಕಿನ್ ಕರ್ಕೊಂಡು ಹೋಗಂಗಿಲ್ಲ.
ಅಯ್ಯೋ ಬ್ಯಾಡಪ್ಪ ಬ್ಯಾಡ. ಹಾ, ನೀ ನನ್ ಕರ್ಕೊಂಡು ಹೋಗ್ಬೇಕು. ಈಕಿ ಅಯ್ಯೋ ಅವ್ರ ಅವ್ನ್ ಕರ್ಕೊಂಡು ಹೋಗ್ ನೋಡಂತೇಳಿ ಆಜು ಬಾಜು ಮನೆಯವ್ರಿಗೆ ಹೇಳ್ಬೇಕು. ಅವರು ಅಯ್ಯೋ ಇದೆ ಅಂತ ಕೆಟ್ಟ ಐತಿ ಅತ್ತೆ ಐತಿ ಅನ್ಬೇಕು. ಇದ್ಯಾಕಪ್ಪ ಬೇಕು? ಬ್ಯಾಡಪ್ಪ ಬ್ಯಾಡ ಅರ್ಜುನ, ನಿನ್ ಹೆಂಡತಿ ನಾಳು ಕರ್ಕೊಂಡು ಹೋಗು. ನಿಪ್ಪಾಣಿ ಹೆಂಗ್ ನಿಂತ ನೋಡು, ಹೋಗು, ಸೀರೆ ಉಟ್ಕೊಂಡ್ ತಯಾರಾಗ ಹೋಗು.
ಯವ್ವ ಅದು ಅಲ್ ಬೇ, ಆಕಿನ್ ಕರ್ಕೊಂಡು ಹೋಗಂಗಿಲ್ಲ ನಾನು.
ಚಂಡಿ ಕಡಿಲಿ ಇಷ್ಟು ಮಾತಾಡಕತ್ತೀನಿ, ಏನು ಅನ್ಸ್ಕವಲ್ ನೋಡು. ಮಕ ಸಪ್ಪ ಮಾರಿ ಮಾಡ್ಕೊಂಡ್ ಗಪ್ನ ನಿಂತತ್ ನನ್ ಸಸಿ ಹೆಂಡಿ ಪಾಂಡ್ರನಂತ. ಹಾ, ನಾ ಯಾವಾಗ ಅಂದಿನ್ರಿ ಅಂತೀರ ಅನ್ಬೇಕು, ಯಾಕೆ ರೀತಿ ಹಿಂಗತಿ ಅಂತೀರ ಅನ್ಬೇಕು. ಅಯ್ಯಯ್ಯೋ ಎಂತ ಸಸಿ ಐತಿ, ಕುಂದ್ರಿಸಿ ಕುಳ್ಳು ಒಟ್ಲಿ. ಸಸ್ತ್ಯಾರು ಎಷ್ಟು ಬಾಯಿ ಬಡಿಕೆರ್ ಇರ್ತಾರಂತ ನನ್ನ ಸಸಿ ಬಾಯಿ ಸತ್ತಿದ್ದೈತೆ ಯವ್ವ. ಅಯ್ಯೋ ಬ್ಯಾಡಪ್ಪ, ನಿನ್ನ ಹೆಂಡತಿನ ಕರ್ಕೊಂಡು ಹೋಗು. ಈಗ ಏನಾರ ನೀ ಬಿಟ್ಟು ಹೋದೆ ಅಂದ್ರೆ ಅರ್ಜುನ ಈಗ ಹೋಗಿ ಆಜು ಬಾಜು ಅವ್ರ ಮನೆ ಮನೆಯನ್ನವ್ರಿಗೆ ಹೇಳ್ತಾ ನೋಡ್ರಿ, ನಮ್ಮ ಯಜಮಾನ್ರು ಕರ್ಕೊಂಡು ಹೋಗಿದ್ರು, ನಮ್ಮ ಅತ್ತಿನ ಬ್ಯಾಡ ಅಂದಾಳ ಅಂತಾರಪ್ಪ, ಬ್ಯಾಡಪ್ಪ. ಮತ್ತೆ ಇಡೀ ಊರಿಗೆ ಕೆಟ್ಟತ್ತಿ ಅನ್ಸ್ಕೊಂಡು ನನಗೆ ಇಷ್ಟ ಇಲ್ಲಪ್ಪ, ನಿನ್ನೆ ಹೆಂಡತಿನ ಕರ್ಕೊಂಡು ಹೋಗು. ಆಕಿನ ಬಿಟ್ಟು ಹೋದೆ ಅಂದ್ರ ನಮ್ಮ ಮ್ಯಾಗ ನೋಡಪ್ಪ. ಮತ್ತ ಮೊನ್ನೆ ಹೌದು ತಮ್ಮ, ಇನ್ನೊಂದು ಹೇಳುದು ನೆನಪರಿದೆ ಅರ್ಜುನ, ಮೊನ್ನೆ ಇವ್ರು ಅಂತಾಳೆಪ್ಪ, ಮತ್ತೆ ಇವ್ರ ಅಪ್ಪ ಅಂತಾನ, ನಮ್ಮ ಹುಡುಗಿಗೆ ಕಿಟ್ಪಿಟಿಗೆ ಕೊಡಾಕ ಹೋಗ್ಬೇಡ್ರಿ, ನಮ್ಮ ಹುಡುಗಿ ತಂಬ ಐತಿ ಅಂತ ಐತ್ರಿ ಅಂತೇಳಿ ಹೇಳೋದ್ರು. ಎದಕ್ಕಂದ್ರ ಹೇಳೋ ನೋಡುನು, ಮೊದ್ಲೇಕ ನಮ್ಮ ಬಾಯಿ ವಜ್ಜ ಯಪ್ಪ. ಇವ್ರ ಮ್ಯಾತ್ರ ಮಳ್ಯಾರು ಏನು ಮಾತಾಡ್ಲಾರ್ದ ಒಳಗ ಎಲ್ಲ ಮಾಡಿರ್ತಾರಪ್ಪ. ಮತ್ತ ಅವ್ರ ಅವನ್ ಮುಂದೆ ಅವ್ರ ಅಪ್ಪನ ಮುಂದೆ ಹೇಳ್ತಾರಪ್ಪ, ಬೇಡ ಬೇಡ ಆಕಿನ್ನ ಕರ್ಕೊಂಡು ಹೋಗು. ಅಯ್ಯಯ್ಯ ಹೆಂಗ್ ನಿಂತ ನೋಡು, ಹೋಗು. ಇಟ್ಟು ಹೇಳಕತ್ರ ನಾವು ಕಿವಿಯ ಬೀಳವಲ್ದ ನಿನಗೆ. ಆಟಿ ತಾಟಿ ಎತ್ತಿ ಈಕಿಗೆ ಕುಂಕುಮ ಬೊಟ್ಟು ಭಂಡಾರ ಇಟ್ಟು ಹೇಳ್ಬೇಕನ. ಹೋಗ್ ಹೋಗು, ಸೀರೆ ಉಟ್ಕೊ ಹೋಗು.
ನಾ ಏನು ಅಂದಿರಂಗೆ ಇಲ್ಲ ಅತ್ತಿ, ಬರೀ ಸುಳ್ಳು ಹೇಳಕತ್ತಾರ. ನಾನೇ ಗೊತ್ತಾ ಆಜು ಬಾಜು ಮನೆಯನ್ನವ್ರಿಗೆ ಹೋಗಿ ಹೇಳಿದೆ. ನಿಂದ್ರಪ್ಪ ಅರ್ಜುನ. ಯಪ್ಪ ತಲೆ ಒಂದು ಮಿಟಿ ಮಿಟಿ ಅನ್ನಕತ್ತೈತಪ್ಪ, ಹೋಗಿ ಒಂದಿಟ್ಟು ಚಾ ಮಾಡ್ಕೊಂತೀನಿ. ಎಂತ ಮಳೆದಾಗತ್ತ ನಿನ್ನ ಹೆಂಡತಿ ಏನು ಹೇಳುವಂಗಿಲ್ಲ ಬಿಡಪ್ಪ. ಒಂದಿಟ್ಟು ಚಾ ಮಾಡ್ಕೊಡ ತಂಗಿ ಅಂದ್ರೆ ಅಯ್ಯೋ ಹಂಗತಿ ಮಾಡ್ತಾರಪ್ಪ. ಯಪ್ಪ ಚಾ ಮಾಡ್ಕೊತೀನಿ ಒಂದಿಟ್ಟು.
ಯಾವ ಅನ್ಸೂಯ ಹಂಗತಿ ಅನ್ನಕ್ ಹೋಗ್ಬೇಡ್ರಿ, ಹಂಗತಿ ಇಲ್ಲಕ್ಕೆ ಅನ್ಸೂಯ.
ಅಯ್ಯೋ ಮ್ಯಾತ್ರ ಮಳೆ ಇರ್ತಾರಪ್ಪ, ನಿನಗೆಲ್ಲ ಗೊತ್ತಾಗಂಗಿಲ್ಲ. ನೀವು ಮುಂದೊಂದು ನಾಟಕ ಮಾಡ್ತಾರ, ನೀವು ಮುಂದಕ್ಕೆ ಹೋದಿಂದ ಮತ್ತೊಂದು ನಾಟಕ ಆಡ್ತಾರಪ್ಪ. ಸಸ್ಯಾರಂದ್ರ ಕಡೆ ಇರಂಗಿಲ್ಲಪ್ಪ, ಬೇಡ. ಕುಂದಿರ್ತಮ್ಮ, ಒಂದಿಟ್ಟು ಚಾ ಮಾಡ್ಕೊಂಡು ಕುಡಿದು ಬರ್ತೀನಪ್ಪ. ಅಯ್ಯೋ ತಲೆನ. ಅನ್ಸೂಯ, ನೀ ಎಲ್ಲಿ ಹೊಂಟಿ ಅಂತಾರ ಗೊತ್ತೈತಿ? ಹ್ಞೂ ರೀ ಅತ್ತಿ, ಇವ್ರು ಕೂಡ ನೀವು ಅಂದ್ರಲ್ಲ ಲಗ್ನಕ್ಕೆ ಹೋಗಂತೇಳಿ. ಅಯ್ಯೋ ಪೆದ್ದಿ, ಲಗ್ನಕ್ಕೆ ಹೋಗಂತೀನಿ, ಅದು ಬಿಟ್ಟು ಕಾಯಿಪಲ್ಲೆ ತರಕ ಹೋಗುವಂಗ ತಯಾರಾಗ್ಯಾಳ. ಬಾಯಿಲಿ ನಾನು ತಲೆ ಬಾಸ್ತೀನಿ. ಲಗ್ನಕ್ಕೆ ಹೊಂಟ್ರೆ ಹಿಂಗೆ ಹೊಕ್ಕಾರನ, ಇಂಥ ಸೀರೆ ಉಟ್ಕೊಂತಾರನ? ಏನ್ ಸೆಣಕಿದ್ಯಾವ ತಾಯಿ. ತಡಿ ತಯಾರು ಮಾಡ್ತೀನಿ. ಮೊದಲೇ ಸಲ ನನ್ನ ಮಗನ ಕೂಡ ಲಗ್ನಕ್ಕೆ ಹೊಂಟಿ, ಹಿಂಗೆಲ್ಲ ಹೋಗುದನ? ನಡಿ ಸೀರೆ ಉಡಿಸ್ತೀನಿ. ಅತ್ತಿ ಹಂಗಾರೆ ಈ ಸೀರೆ ಉಟ್ಕೊಳ್ರಿ. ಇಲ್ಲಿ ಐತ್ ನೋಡು, ತಡಿ ಇದನ್ನ ಈ ಸೀರೆ ಉಟ್ಕೋ, ನಾನು ಉಡ್ಸ್ತೀನಿ, ಸುಮ್ಮನೆ ನಿಂದರು. ಅದೇನು ಲಪಾಟಿ ಸುಟ್ಕೊಂಡಂಗೆ ಸುಟ್ಕೊಂಡ್ ಬಿಟ್ಟಿರ್ತಿ, ನಾ ಎಲ್ಲ ನೀಟಾಗಿ ಉಡ್ಸ್ತೀನಿ, ಸುಮ್ಮನೆ ನಿಂದ್ರು. ಈಗ ನೋಡು, ಈಗ ಚಂದ ಕಾಣಕತ್ತಿ. ಹಳೇ ಮುದ್ಕ್ಯಾರ ಗತೆ ಇಳಕ್ಲಗ ತಲಿ ಬಾಚ್ಕೊಂಡು ಅಡ್ಡಾಡ್ತಾಳ ನನ್ನ ಮಗನ ಎದುರಿಗೆ. ಹಿಂಗ ತಯಾರಿ ಆಗ್ಬೇಕು. ಈಗ ನೋಡು ನನ್ನ ತಕ್ಕ ಸೊಸೆಯಾದಿ. ಅತ್ತಿ ಆಗೆಲ್ ನೋಡಿದ್ರ ಮತ್ತು ನಿಮ್ಮ ಮಗನ ಎದುರಿಗೆ ಹಂಗತಿ ಬೈಯಾಕತ್ತಿದ್ರಿ, ಈಗ ನೋಡಿದ್ರ ಅವನ ಮುಂದೆ ಬೇಕಂತ ಬೈತೀನಿ. ನೀನು ಎರಡು ಮಾತು ಮಾತಾಡಕ್ ಬರಂಗಿಲ್ಲ, ನಾ ಸುಮ್ಮನೆ ನಿಂತಿರ್ತಾ ಗರ ಬರ್ದಾರ ಗತಿ. ನಾ ಕರೆನ ಅನ್ಕೊಂಡಿದ್ದೆ ನೀವು ಬೈಯೋದು. ನಾ ಯಾಕೆ ಬೈಲೆ ನಿನ್ನ? ನೀನು ನನ್ನ ಮಗ ಚಂದಾಗಿರ್ಲಿ ಅಂತೇಳಿ ಆಸಸ್ತೀನಿ, ಅದು ಬಿಟ್ಟು ಬೈತೀನಿ ನಾನು. ನನ್ನ ಮಗಗ ನೋಡಿಲ್ಲಿ ನೀನು ಮಳ್ಳು ಮಾಡ್ಬೇಕು, ಅದೇನು ಮಾಡಂಗೇ ಇಲ್ಲಲ್ಲ. ಅವ ಬ್ಯಾಡ ಅಂದ ತಕ್ಷಣ ಸುಮ್ಮನೆ ನಿಂತು ಬಿಡ್ತಾಳ. ಯಾಕ್ರಿ ನಾನು ನಿಮ್ಮ ಹೆಂಡತೆಲ್ಲ ನಾನು ಕರ್ಕೊಂಡು ಹೋಗ್ರಿ ಲಗ್ನಕ್ಕೆ ಅಂತೇಳಿ ಒಂದಿಟ್ಟು ಜಬರ್ದಸ್ತ್ ಮಾಡಿ ಕೇಳಕ್ ಬರಂಗಿಲ್ಲ ನಿನಗೆ. ಏನಾರ ಅಂದ್ರಿ? ನೀ ಹಿಂಗ ಸುಮ್ಮನೆ ಇದ್ದು ಬಿಡು, ಅವನು ಹಂಗ ಸುಮ್ಮನೆ ಇದ್ದು ಬಿಡ್ತಾನ. ಮುಂದೆ ನನ್ನ ವಂಶ ಬೆಳಗೋವ್ರು ಯಾರು? ಅವ ಎದಕ್ ಬೇಡ ಅಂತ ನಾ ಗಪ್ ಚುಪ್ಪ ಆಗ್ಬಿಡುದು. ಅವ ಏಟ್ ಹೇಳ್ತಾನ ಆಟ ಕೇಳೋದನ. ಜಬರ್ದಸ್ತ್ ಮಾಡಿ ಮಾತಾಡಕ್ ಬರಂಗಿಲ್ಲ, ನಾವು ಜೋರು ಇರ್ಬೇಕು ಹೆಣ್ಮಕ್ಳು. ನನ್ನ ಸೊಸಿ ಮುದ್ದ ನಿನ್ನ ಯಾಕೆ ಬೈಲೆ ನಾನು? ನನ್ನ ವಂಶನ ಉದ್ಧಾರ ಮಾಡಕ್ ಬಂದಿರಾಕಿ ನನ್ನ ಮನಿ ಮಹಾಲಕ್ಷ್ಮಿ. ಮಹಾಲಕ್ಷ್ಮಿ ಗತೆ ಇರೋ ಬದ್ಲಿ ಆ ಎಳಕ್ಲಗ ತಲಿ ಬಾಚ್ಕೊಳೋದು ಹಂಗತಿ ಇರಬೇಡ. ಸ್ವಲ್ಪ ಚುಂಕಿ ಆಗು, ಒಂದಿಟ್ಟು ಚಂದ ಚಂದ ಸೀರೆ ಉಟ್ಕೊಳೋದು, ಚಂದ ಚಂದ ಚಂದಗ ತಯಾರಾಗೋದು ಹಂಗೆಲ್ಲ ಮಾಡ್ಬೇಕು. ಒಂದು ಥರ ಇರಬಾರ್ದು ನೀನು ನೀನು. ಈಗೆಲ್ಲ ಹುಡುಗಿಯರು ಹೆಂಗಿರ್ತಾರೆ ನೋಡು, ಅದನ್ನ ನೋಡಿ ಕಲಿಬೇಕಾ? ಎಲ್ಲ ನಾ ಏನೂ ಗೊತ್ತಿಲ್ಲ ನಿನಗೆ, ಎಲ್ಲ ನಾನು ಕಲಿಸ್ಬೇಕು. ತಡಿ ತಡಿ, ನನ್ನ ಮಗನ ಕರಿತೀನಿ, ಇಬ್ರನ್ನು ಜೋಡಿ ಮೇಲೆ ನೋಡ್ತೀನಿ ಹೆಂಗೆ ಕಾಣ್ತೀರಿ ಅಂತೇಳಿ. ಅರ್ಜುನ ಬಾಯಿಲೊಳಗೆ
ಏನ್ ಬೇವಾ, ಏನ್ ಕರದಿ?
ನೋಡಿಯಪ್ಪ ಹೆಂಗಿರ್ತಿದ್ಲು ನಿನ್ ಹೆಂಡತಿ. ಈಗ ನೋಡ್ ಕುದ್ರಿ ಬಾಲ ಹಾಕೊಂಡು ಹೆಂಗ್ ತಯಾರಾಗ್ಯಾಳ ನೋಡು. ಮೈಸೂರು ರಾಣಿ, ದಸರಾ ರಾಣಿ ತಯಾರದಂಗ ತಯಾರಾಗ್ಯಾಳ ನಿನ್ ಹೆಂಡತಿ.
ಮಳ್ಳಿ.
ಇರ್ಲಿ ಬಿಡ್ ಬೇಯವ್ವ, ಎಲ್ಲದಕ್ಕೂ ಕೊಂಕ್ ಮಾತಾಡಿದ್ರೆ ಹೆಂಗ? ಅತಿ ಆತ್ ಬೇಯವ್ವ. ಮತ್ತ ನೀನ ತಯಾರಾಗಿ ಹೋಗಂತ ಹೇಳ್ತಿ. ಈಗ ನೋಡಿದ್ರೆ ಹಿಂಗತಿ ಅಂತ ಹೇಳಿ ಬೇಯವ್ವ, ಎಲ್ಲದಕ್ಕೂ ಹಂಗತಿ ಮಾತಾಡ್ಬಾರ್ದ. ಆಕಿ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ತಾಳ ಅಂತೇಳಿ ಹಿಂಗ ಅನ್ಬೇ ಅನ್ನೋದು.
ಎಂತಿ ಪರವಾಗಿ ಮಾತಾಡಕತ್ತಾನ. ನನಗೆ ಬೇಕಾಗಿದ್ದ ಇದಲ್ಲ ಮಗನ, ಹಿಂಗ ಇರು ಅಂತೀನಿ ನಾನು. ಅಲ್ಲ ಅಲ್ಲ, ಕುದುರೆ ಬಾಲ ಹಾಕೊಂಡು ಅಡ್ಡಾಡಕತ್ತಾಳ ಈಕಿ. ಇಟ್ ದಿನ ಎಣ್ಣೆ ಹಚ್ಚಿ ಸಪಾಟ ತಿಳಿ ಬಾಸ್ಕೊಂಡು ಅಡ್ಡಾಡ್ತಿದ್ಲು, ಇವತ್ತು ನೋಡಿ ಹೆಂಗ್ ತಯಾರಾಗ್ಯಾಳ.
ಚಂದಾಗ್ಯಾಳ, ಹಿಂಗ ಇರ್ಬೇಕು, ಮತ್ತೆ ಇನ್ನೆಂಗ್ ಇರಕ್ಕಾಗತ್ತ? ಅಯ್ಯೋ, ನಿಂದು ಗಣ ತಗಲು ಬಿಡ್ಬೆ, ಹೆಂಗಿದ್ರು ಸುಮ್ಮನಿರಂಗಿಲ್ಲ ನೀನು. ಯಾಕ್ರಮ್ಮ ನೀನು ಯಾಕೆ ಹಿಂಗತಿ ಮಾಡ್ತೀನ? ಬಾ ಬಾ ಅನ್ಸುವೆ, ಟೈಮ್ ಆತು, ಹೋಗಂಬ ಲಗ್ನಕ್ಕೆ. ಅನ್ಸು ಏನ್ ನೋಡಿದ್ರೆ ಪಾಪ ಅನ್ಸ್ತತಿ. ನಮ್ಮವ್ವ ಏನ್ ಮಾತಾಡಿದ್ರು ಸುಮ್ಮನೆ ಇರ್ತಾಳ ಆಕಿ. ಯಾಕೋ ನಮ್ಮವ್ವ ಈ ಭಾಳ ಅತಿ ಮಾಡಕತ್ತ.
ಏ ಹುಡುಗಿ ಅನ್ಸೂಯ, ನಿನಗಂಡ ನಿನ್ನ ನೋಡಿ ಫಿದಾ ಆಗ್ಯಾನ. ನೀ ಚಂದ ಅಂತೇಳಂದವ. ಹ್ಞೂ, ಹೋಗ್ ಹೋಗು. ಹಾ, ಹಿಂಗ ನಕ್ಕೊಂತ ಇರು ಯಾವಾಗ್ಲೂ, ನಿನ್ ಗಂಡನ್ ಕೂಡ ನಕ್ಕೊಂತ ಆಡ್ಕೊಂತ ಇರು. ಹೋಗ್ ಬಾ. ಹ್ಞೂ ಅತ್ತೆ. ಅತ್ತೆ, ಅವ್ವ ಸತ್ತಾಗ ನಾನು ಇನ್ನೂ ಒಂದು 2-3 ವರ್ಷಕ್ಕಿದ್ನೆ. ಅವನ ಮುಖ ನಂಗೆ ನೆನಪೇ ಇಲ್ಲ. ಆದ್ರೆ ನನಗೆ ಇವತ್ತು ನಮ್ಮ ಅವ್ವನ ನಿಮ್ಮಲ್ಲಿ ನೋಡ್ದಂಗೆ ಆತು. ಅಯ್ಯೋ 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 ಅಯ್ಯೋ, ಅಳಬೇಡ ನೀನು. ನೀನು ಹ್ಞೂ ಇಟೋ ತನ ಎಷ್ಟು ಚಂದ ತಯಾರು ಮಾಡೀನಿ. ಹ್ಞೂ, ಹತ್ಕೊಂತ ನಿಂದ್ರಬೇಡ, ಅವಳ ಮುಂದೆ ಆಗಿರಬೇಡ. ಹೋಗಿ ಹೋಗು, ನಿನ್ ಗಂಡ ಕರೆಯಾಕತ್ತಾನ, ಹೋಗು. ಅವೆಲ್ಲ ಹಿಂದೆಗಡೆ ಬಂದು ಮಾತಾಡೋಣಂತ ಹೋಗು. ನೋಡಿಲೇ, ಅವ್ನು ಬಿಟ್ಟು ಎಲ್ಲಿ ಅಡ್ಡಾಡಕ್ ಹೋಗ್ಬೇಡ, ಅವ್ನ ಹಿಂದೆ ಇರು ನೀನು. ಆದ್ರೆ ಇನ್ನೊಂದು ಹೇಳ್ತೀನವ, ನನ್ನ ಮಗ ಭಾಳ ಸೂಕ್ಷ್ಮ ಅದಾನ, ಅವಂಗ ಅವಮಾನ ಆಗುವಂಗ ನಡ್ಕೋಬೇಡ. ಹ್ಞೂ ಅತ್ತೆ.